ವೀಕ್ಷಕರೇ ನಮಸ್ಕಾರ. Jeeth Media Network ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಹೋಳಿ ಹಬ್ಬದ ದಿನ ಮಧ್ಯರಾತ್ರಿ ಧೈರ್ಯ ಇದ್ದವರು ಮಾತ್ರ ಮಧ್ಯರಾತ್ರಿ ಆ ಮರ ಮುಟ್ನೋಡಿ, ಅದೃಷ್ಟ ಖುಲಾಯಿಸೋದು ಗ್ಯಾರಂಟಿ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಹರೇ ಶ್ರೀನಿವಾಸ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಈ ವಿಡಿಯೋವನ್ನ ಕೇವಲ ಶೈಕ್ಷಣಿಕ ಉದ್ದೇಶಕ್ಕಾಗಿ ಮಾತ್ರ ಬಳಸಿ. ಪ್ರಾಯೋಗಿಕವಾಗಿ ಬಳಸಿದ್ರೆ ಇದಕ್ಕೂ ಜೀತ್ ಮೀಡಿಯಾ ವಾಹಿನಿಗೂ ಯಾವುದೇ ಸಂಬಂಧವಿಲ್ಲ ಅಂತ ಈಗಲೇ ಸ್ಪಷ್ಟಪಡಿಸ್ತಾ ಇದ್ದೀವಿ. ಮಧ್ಯರಾತ್ರಿ 12 ಗಂಟೆಗೆ ಎದ್ದು ಮನೆಯಿಂದ ಹೊರಗೆ ಬಂದು ನೀವೊಂದು ಮರ ಮುಟ್ಟಿ ಬರಬೇಕು. ಅಷ್ಟು ಧೈರ್ಯ ಇದೆಯಾ? ಅದು ಕೂಡ ಹುಣ್ಣಿಮೆ ದಿನ ಆಗುತ್ತಾ? ನೆನಪಿರ್ಲಿ, ಹುಣ್ಣಿಮೆ ದಿನ ದೈವಿ ಶಕ್ತಿ ಹಾಗೂ ದುಷ್ಟಶಕ್ತಿಗಳು ಇವೆರಡೂ ಜಾಗೃತವಾಗಿರುತ್ತೆ. ಆದ್ರೂ ಧೈರ್ಯ ಮಾಡ್ತೇನೆ, ಮರ ಮುಟ್ಟಿ ಬರ್ತೀರಾ ಅಂತಂದ್ರೆ ನಿಮ್ಮ ಅದೃಷ್ಟ ಖುಲಾಯಿಸಿದ ಹಾಗೇನೆ. ಅಷ್ಟೇ ಅಲ್ಲ, ನಿಮ್ಮ ಮನೇಲಿ ಹಣದ ಹೊಳೆಯೇ ಹರಿದು ಬಿಡುತ್ತೆ ಅನ್ನೋ ನಂಬಿಕೆ ಇದೆ. ನೀವು ಒಮ್ಮಿಂದೊಮ್ಮೆ ಕೋಟಿ ಕೋಟಿ ಆಸ್ತಿ ಮಾಲೀಕರಾದ್ರೂ ಅಚ್ಚರಿಯಿಲ್ಲ. ಅದೇಗ್ ಸಾಧ್ಯ? ಯಾವ ಮರ ಮುಟ್ಟಿದ್ರೆ ಅದೃಷ್ಟದ ಜೊತೆಗೆ ಧನಲಕ್ಷ್ಮಿ ನಿಮ್ಮ ಕೈ ಹಿಡಿತಾಳೆ ಅಂತೀರಾ? ಇದೆಲ್ಲವನ್ನು ಕೂಡ ಈ ವಿಡಿಯೋದಲ್ಲಿ ಹೇಳಿದೀವಿ. ಈ ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹೋಳಿ ಹಬ್ಬ ಬಂತು ಅಂದ್ರೆ ಸಾಕು, ನೋಡ್ಬೇಕು ಕಣ್ರಿ ಜನ ಅದೆಷ್ಟು ಜೋಶ್ನಿಂದ ಆಡ್ತಾರೆ ಅಂತ. ಒಬ್ರ ಮೇಲೆ ಒಬ್ರು ಬಣ್ಣ ಎರಚೋದೇನೋ, ಸಿಹಿ ಹಂಚೋದೇನೋ, ಜಾತಿ ಧರ್ಮ ಅಷ್ಟೇ ಏಕೆ ವಯಸ್ಸು ಮರೆತು ಮನಸ್ಸು ಬಿಚ್ಚಿ ಖುಷಿ ಖುಷಿಯಾಗಿ ಹಬ್ಬ ಆಚರಿಸ್ತಾರೆ. ಇದೇ ಹೋಳಿ ಹಬ್ಬದಂದು 5 ಮರಗಳಿಗೆ ವಿಶೇಷ ಶಕ್ತಿ ಬಂದಿರತ್ತೆ. ಅವು ಸಾಮಾನ್ಯ ಮರಗಳಾಗಿರೋದಿಲ್ಲ, ಅವುಗಳಿಗೆ ದೈವಿ ಶಕ್ತಿ ಬಂದಿರುತ್ತೆ. ಅವು ಭಕ್ತರ ಕಷ್ಟ ಕಾರ್ಪಣ್ಯಗಳನ್ನ ಆಲಿಸೋ ಸಾಮರ್ಥ್ಯ ಬಂದಿರುತ್ತೆ. ಆದ್ರೆ ಆ ಒಂದು ಮರ ಮಾತ್ರ ದಿವ್ಯಶಕ್ತಿಯಾಗಿ ಬದಲಾಗಿರುತ್ತೆ. ಅದು ಜನಸಾಮಾನ್ಯರ ಕಣ್ಣಿಗೆ ಕಾಣಿಸೋಲ್ಲ ಅಷ್ಟೇ. ಪುರಾಣದ ಕಥೆಗಳ ಪ್ರಕಾರ ಹಿರಣ್ಯಕಶಿಪು ಅನ್ನೋ ಅಸುರನನ್ನ ಯಾವಾಗ ನರಸಿಂಹ ವಧಿಸ್ತಾನೋ ಅದೇ ಸಮಯದಲ್ಲಿ ಆ ಮರವೊಂದಕ್ಕೆ ವಿಶೇಷ ವರವು ಕೊಟ್ಟಿರ್ತಾನೆ. ಪ್ರತಿ ಹೋಳಿ ಹಬ್ಬದ ದಿನ ನರಸಿಂಹನೇ ಬಂದು ಆ ಮರದಲ್ಲಿ ವಾಸ ಮಾಡೋದಾಗಿ ಹೇಳಿದ್ದಾನೆ. ಆ ಕಾರಣಕ್ಕಾಗಿಯೇ ಹೋಳಿ ಹಬ್ಬದ ಮಧ್ಯರಾತ್ರಿ 12 ಗಂಟೆಗೆ ಆ ಮರ ಮುಟ್ಟಿ ಪ್ರಾರ್ಥನೆ ಮಾಡಿ ನಿಮ್ಮ ಎಲ್ಲ ಇಷ್ಟಾರ್ಥಗಳು ಈಡೇರೋದು, ಜೊತೆಗೆ ದಾರಿದ್ರ್ಯವೂ ದೂರವಾಗುತ್ತೆ. ಆ ಮರ ಯಾವುದು ಅನ್ನೋದನ್ನ ಹೇಳ್ತೀವಿ. ಮೊದಲಿಗೆ ಈ ಕಥೆ ಕೇಳಿ.
ರಾಕ್ಷಸ ರಾಜ ಹಿರಣ್ಯಕಶಿಪುಗೆ ಎಲ್ಲಿಲ್ಲದ ಅಹಂಕಾರ, ತಾನೇ ಉತ್ತಮ, ತಾನೇ ಸರ್ವಶ್ರೇಷ್ಠ ಅನ್ನೋ ಭ್ರಮೆಯಲ್ಲಿದ್ದ. ಸೊಕ್ಕಿನ ಪರಮಾವಧಿಯಲ್ಲಿದ್ದ ಈತ ತನ್ನನ್ನ ತಾನು ದೇವರು ಅಂತ ಬಹಿರಂಗವಾಗಿ ಘೋಷಿಸಿಕೊಂಡಿದ್ದ. ತನ್ನ ರಾಜ್ಯದಲ್ಲಿ ತನ್ನನ್ನ ಬಿಟ್ಟು ಬೇರೆ ಯಾರನ್ನೂ ಪೂಜಿಸುವ ಹಾಗಿಲ್ಲ, ಪ್ರಜೆಗಳು ಜಪ ಮಾಡಿದ್ರೂ ತನ್ನ ಹೆಸರೊಂದನ್ನೇ ಮಾತ್ರ ಮಾಡಬೇಕು ಅಂತ ಕಟ್ಟಾಜ್ಞೆ ಹೊರಡಿಸಿದ್ದ. ಆದ್ರೆ ಇದೇ ರಾಕ್ಷಸರಾಜನ ಪುತ್ರ ಪ್ರಹ್ಲಾದ ಮಾತ್ರ ತಂದೆಗಿಂತ ತದ್ವಿರುದ್ಧವಾಗಿದ್ದ. ತಂದೆಯ ಮಾತನ್ನ ಲೆಕ್ಕಿಸದೆ ಸದಾ ಭಗವಾನ್ ವಿಷ್ಣುವಿನ ಪ್ರಾರ್ಥನೆಯಲ್ಲಿ ಮುಳುಗಿದ್ದ. ಮಾತೆತ್ತಿದ್ರೆ ವಿಷ್ಣುವಿನ ಗುಣಗಾನ ಮಾಡ್ತಿದ್ದ. ಇದರಿಂದ ಉಗ್ರರೂಪ ತಾಳ್ತಿದ್ದ ಹಿರಣ್ಯಕಶಿಪು ಮಗನಿಗೆ ಕಠಿಣ ಶಿಕ್ಷೆ ಕೊಡ್ತಿದ್ದ. ಆದ್ರೂ ಪ್ರಹ್ಲಾದನಿಗೆ ಮಾತ್ರ ಏನೂ ಆಗ್ತಾ ಇರಲಿಲ್ಲ. ಕಾರಣ ವಿಷ್ಣುವಿನ ಶ್ರೀರಕ್ಷೆ ಸದಾ ಆತನ ಮೇಲಿತ್ತು. ಆದ್ರೆ ತಾಳ್ಮೆ ಕಳೆದುಕೊಂಡ ಹಿರಣ್ಯಕಶಿಪು ಕೊನೆಗೊಂದು ದಿನ ತನ್ನ ಮಗನನ್ನೇ ಕೊಲ್ಲೋದಕ್ಕೆ ನಿರ್ಧರಿಸಿದ್ದ. ಇದೇ ಹಿರಣ್ಯಕಶಿಪು ತನ್ನ ಸಹೋದರಿ ಹೋಲಿಕಾ ಬಳಿ ಹೋಗಿ ತನ್ನ ಮಗ ಪ್ರಹ್ಲಾದನನ್ನ ಮಡಿಲಲ್ಲಿಟ್ಕೊಂಡು ಅಗ್ನಿ ಪ್ರವೇಶಿಸಲು ಕೇಳ್ಕೊಳ್ತಾನೆ. ಆಕೆಗೆ ಅಗ್ನಿಯನ್ನ ನಿರೋಧಿಸುವ ವರ ಸಿಕ್ಕಿರುತ್ತೆ. ಆದ್ರಿಂದ ತನಗೇನೂ ಅಪಾಯ ಇಲ್ಲ ಅಂತ ಆಕೆ ಅಣ್ಣ ಹೇಳಿದಂತೆ ಸಹೋದರಿ ಹೋಲಿಕಾ ಪ್ರಹ್ಲಾದನ ಮಡಿಲಲ್ಲಿಟ್ಕೊಂಡು ಅಗ್ನಿ ಪ್ರವೇಶಿಸ್ತಾಳೆ. ಆ ಸಮಯದಲ್ಲೂ ಪ್ರಹ್ಲಾದ ವಿಷ್ಣುನಾಮ ಜಪಿಸೋದ್ರಲ್ಲೇ ಮಗ್ನನಾಗಿದ್ದ. ಇದರಿಂದ ಪ್ರಸನ್ನನಾದ ವಿಷ್ಣು ಆತನನ್ನ ಕಾಪಾಡ್ತಾನೆ. ಹಾಗೆಯೇ ಹೋಲಿಕಾ ನೀಚ ಕೃತ್ಯದಿಂದಾಗಿ ಸಂಪೂರ್ಣವಾಗಿ ದಹಿಸಿಬಿಡ್ತಾಳೆ. ಹೋಳಿ ಹಬ್ಬದ ದಿನದಂದು ಹೋಲಿಕಾ ದಹನದೊಂದಿಗೆ ಈ ಘಟನೆಯನ್ನ ಜನರು ಮರುಸೃಷ್ಟಿ ಮಾಡ್ತಾರೆ. ಇದು ಹೋಲಿಕಾ ದಹನದ ಕಥೆಯಾದ್ರೆ, ಇನ್ನು ಹೋಳಿ ಹಬ್ಬದ ದಿನದಂದೇ ಆ ಒಂದು ಮರಕ್ಕೆ ಅಷ್ಟು ಮಹತ್ವ ಯಾಕೆ ಕೊಡಲಾಗುತ್ತೆ? ನಿಜಕ್ಕೂ ಆ ಮರಕ್ಕೆ ಮುಟ್ಟಿ ಪೂಜಿಸಿದ್ರೆ ಅದೃಷ್ಟ ಬದಲಾಗಿ ಬಿಡುತ್ತಾ? ಈ ಪ್ರಶ್ನೆಗೆ ಉತ್ತರ ಇಲ್ಲಿದೆ. ಅಸುರರ ರಾಜ ಹಿರಣ್ಯಕಶಿಪು ಮಗ ಪ್ರಹ್ಲಾದನ ಭಕ್ತಿಯ ಪರಾಕಾಷ್ಠೆಯನ್ನ ನೋಡಿ ಸಹಿಸಿಕೊಳ್ಳಲಾಗದೆ ಒಳಗೊಳಗೆ ಕುದಿತಾ ಇದ್ದ. ಕೊನೆಗೆ ಮಗನ ಬಳಿಯೇ ಹೋಗಿ, ಇಷ್ಟು ಆರಾಧಿಸುವ ನಿನ್ನ ಇಷ್ಟದೇವ ವಿಷ್ಣು ಎಲ್ಲಿದ್ದಾನೆ? ಆತ ನಿನ್ನ ರಕ್ಷಣೆಗೆ ಬರುವನೋ ಅಂತ ದುರಹಂಕಾರದಿಂದ ಮಗನಿಗೆ ಕೇಳ್ತಾನೆ. ಮಗ ಪ್ರಹ್ಲಾದ ನಸುನಗುತ್ತಲೇ, ಆತ ಸರ್ವಾಂತರ್ಯಾಮಿ, ಆತ ಎಲ್ಲೆಲ್ಲೂ ಇದ್ದಾನೆ ಅಂತ ಹೇಳ್ತಾನೆ. ಹಾಗಾದ್ರೆ ಇಲ್ಲಿದ್ದಾನೋ ಅಂತ ಗದೆಯನ್ನ ಗಾಳಿಯಲ್ಲಿ ಬೀಸ್ತಾನೆ. ಅದಕ್ಕೆ ಪ್ರಹ್ಲಾದ ಎಲ್ಲೆಲ್ಲೂ ಇದ್ದಾನೆ, ಈ ಕಂಬದಲ್ಲೂ ಇದ್ದಾನೆ ಅಂತ ಹೇಳ್ತಾನೆ. ಈ ಕಂಬದಲ್ಲಿದ್ದಾನೋ ಆ ನಿನ್ನ ವಿಷ್ಣು ಅಂತ ಹಿರಣ್ಯಕಶಿಪು ಕಂಬಕ್ಕೆ ಹೊಡಿತಾನೆ. ಅದೇ ಕಂಬದಿಂದ ಶ್ರೀ ವಿಷ್ಣು ಭಗವಂತ ನರಸಿಂಹನ ಅವತಾರ ತಾಳಿ ಹೊರಗಡೆ ಬರ್ತಾನೆ. ಕೊನೆಗೆ ಹಿರಣ್ಯಕಶಿಪುವಿನ ಎದೆಯನ್ನ ತನ್ನ ಕೈಯುಗುರುಗಳಿಂದ ಬಗೆದು ಸಂಹಾರ ಮಾಡ್ತಾನೆ. ಆ ಸಮಯದಲ್ಲಿ ನರಸಿಂಹನ ಅವತಾರದಲ್ಲಿರುವ ವಿಷ್ಣುವಿನ ಕೈಬೆರಳಿನ ಉಗುರಿಗೆ ಹಿರಣ್ಯಕಶಿಪುವಿನ ರಕ್ತ ಅಂಟಿಕೊಂಡಿರುತ್ತೆ. ಅಸುರನ ಪಾಪದ ರಕ್ತ ಅಂಟಿಕೊಂಡಿರೋದ್ರಿಂದ ಅದು ಕಡಿತ ಉಂಟಾಗಲು ಪ್ರಾರಂಭಿಸುತ್ತೆ.
ಇದ್ರಿಂದ ಮುಕ್ತಿ ಪಡೆಯೋದು ಹೇಗೆ ಅಂತ ನೋಡ್ತಿರುವಾಗ್ಲೇ ಎದುರಿಗೆ ಅತ್ತಿ ಮರ ಕಾಣಿಸುತ್ತೆ. ಅದೇ ಅತ್ತಿ ಮರಕ್ಕೆ ನರಸಿಂಹ ಆ ರಕ್ತದ ಕಲೆಯನ್ನ ಒರೆಸ್ತಾನೆ. ಆಗ ತಕ್ಷಣವೇ ಕೈಬೆರಳಲ್ಲಿ ಇರುವಂತಹ ಕಡಿತ ನಿಲ್ಲತ್ತೆ. ಆದ್ರೆ ಅತ್ತಿ ಮರ ನರಳಾಡೋದಕ್ಕೆ ಆರಂಭಿಸುತ್ತೆ. ತಾನು ರಾಕ್ಷಸನ ರಕ್ತದಿಂದ ಅಪವಿತ್ರಳಾಗಿದ್ದೇನೆ, ದಯವಿಟ್ಟು ನನ್ನನ್ನು ಈ ನೋವಿನಿಂದ ಮುಕ್ತಿ ಕೊಡಿ ಅಂತ ನರಸಿಂಹಸ್ವಾಮಿಗೆ ಆ ಮರ ಕೇಳುತ್ತೆ. ಆಗ ನರಸಿಂಹಸ್ವಾಮಿ, ನಾನು ಲಕ್ಷ್ಮೀ ನರಸಿಂಹಸ್ವಾಮಿ ರೂಪದಲ್ಲಿ ನಿನ್ನಲ್ಲಿ ನೆಲೆಸ್ತೇನೆ, ನಿನಗೆ ಇನ್ನು ಮುಂದೆ ಜನರ ದುಃಖ ನೋವು ದೂರ ಮಾಡುವ ಶಕ್ತಿ ಬರಲಿದೆ. ಈ ಮರದ ಕೆಳಗೆ ಶವಯಾತ್ರೆ ಮಾಡಿಕೊಂಡು ಹೋದರೂ ಅವರೆಲ್ಲರ ಪುಣ್ಯಗಳು ನಿನಗೆ ಪ್ರಾಪ್ತಿಯಾಗಲಿದೆ ಅಂತ ನರಸಿಂಹಸ್ವಾಮಿ ಹೇಳ್ತಾನೆ. ಇದೇ ನೋಡಿ ಆ ಶಕ್ತಿಶಾಲಿ ಮರ, ನಿಮ್ಮ ಸುತ್ತಮುತ್ತಲಲ್ಲೇ ಇರುವಂತ ಅತ್ತಿ ಮರ. ಎಷ್ಟೋ ಜನರಿಗೆ ಅತ್ತಿ ಮರದಲ್ಲಿ ಇಷ್ಟು ಶಕ್ತಿ ಅಡಕವಾಗಿದೆ ಅನ್ನೋದೇ ಗೊತ್ತಿಲ್ಲ. ಈ ಮರಕ್ಕೆ ಭಗವಂತ ನರಸಿಂಹನ ಆಶೀರ್ವಾದ ಇದೆ. ಜೊತೆಗೆ ಈ ಮರದ ಪ್ರತಿಯೊಂದು ಕೊಂಬೆಯಲ್ಲಿ ತಾಯಿ ಲಕ್ಷ್ಮೀದೇವಿ ವಾಸವಿದ್ದಾಳೆ ಅನ್ನೋದು ಗೊತ್ತಿಲ್ಲ. ಹೋಳಿ ಹಬ್ಬದ ದಿನ ಮಧ್ಯರಾತ್ರಿ 12ಕ್ಕೆ ಈ ಮರವನ್ನ ಮುಟ್ಟಿ ಕಷ್ಟಕಾರ್ಪಣ್ಯಗಳನ್ನ ಹೇಳಿ ಪ್ರಾರ್ಥನೆ ಮಾಡ್ಕೊಂಡ್ರೆ ಅದೃಷ್ಟವೇ ಬದಲಾಗುತ್ತೆ ಅನ್ನೋ ನಂಬಿಕೆ ಇದೆ. ಆಗ ಜೊತೆಗೆ ಓರ್ವ ಬಡವ ಕೂಡ ಶ್ರೀಮಂತನಾಗಿ ಬಿಡ್ತಾನೆ ಅಂತ ಹೇಳಲಾಗುತ್ತೆ. ಹಾಗಂತ ಹೇಗ್ಬೇಕೋ ಹಾಗೆ ಪ್ರಾರ್ಥನೆ ಮಾಡ್ಕೋಬೇಡಿ. ಮೊದಲಿಗೆ ಒಂದು ತೆಂಗಿನಕಾಯಿ, ಕೆಂಪು ಬಟ್ಟೆ ಹಾಗೂ ಸಕ್ಕರೆಯಿಂದ ಮಾಡಿದ 5 ಸಿಹಿ ತಿಂಡಿಯನ್ನ ತಂದು ಮರದ ಮುಂದೆ ಇಟ್ಟು ಪ್ರಾರ್ಥನೆ ಮಾಡಿ. ಪ್ರಾರ್ಥನೆ ಮಾಡುವ ಮುನ್ನ ಯಾವುದೇ ಕಾರಣಕ್ಕೂ ಮರವನ್ನ ಮುಟ್ಟಬೇಡಿ. ಕೊನೆಲಿ ನಿಮ್ಮ ಕಷ್ಟಗಳನ್ನ ಆ ಮರದ ಮುಂದೆ ಹೇಳ್ಕೊಳ್ತಾ, ದೇವರೇ, ನಾನು ಈ ಮರವನ್ನ ಸ್ಪರ್ಶಿಸ್ತಾ ಇದ್ದೇನೆ, ನನ್ನೊಳಗಿರುವಂತಹ ನಕಾರಾತ್ಮಕ ಶಕ್ತಿಯನ್ನೆಲ್ಲ ದೂರ ಮಾಡು, ನನ್ನ ಜೀವನದಲ್ಲಿರುವ ದಾರಿದ್ರ್ಯವನ್ನೆಲ್ಲ ತೆಗೆದುಹಾಕು ಅಂತ ದೃಢ ಮನಸ್ಸಿನಿಂದ ಬೇಡ್ಕೊಳ್ಳಿ. ಪ್ರಾರ್ಥನೆ ಮುಗಿದ ನಂತರ ಅತ್ತಿ ಮರದ ಹಣ್ಣೊಂದನ್ನ ತಗೊಂಡು ಕೆಂಪು ಬಟ್ಟೆಯಲ್ಲಿ ಸುತ್ತಕೊಂಡು ಹಿಂದೆ ತಿರುಗಿ ನೋಡದೆ ಮನೆಗ್ ಬನ್ನಿ. ಮನೆಗ್ ಬಂದ ನಂತರ ಆ ಹಣ್ಣನ್ನ ಯಾರಿಗೂ ಕಾಣದಂತೆ ನೀವು ಹಣ ಇಡುವ ಸ್ಥಳದಲ್ಲಿ ಭದ್ರವಾಗಿಡಿ. ಯಾರಿಗೂ ಹೇಳೋ ಅವಶ್ಯಕತೆ ಕೂಡ ಇಲ್ಲ. ಮನೇಲಿ ಇಲ್ಲವಾದ್ರೆ ನೀವು ವ್ಯಾಪಾರ ಮಾಡುವ ಸ್ಥಳದಲ್ಲಿ ಇಟ್ಟುಬಿಡಿ. ಆಗ ನೋಡಿ ನಿಮ್ಮ ಜೀವನದಲ್ಲಾಗುವ ಒಂದೊಂದೇ ಬದಲಾವಣೆ ಏನೇನು ಅಂತ.